ಎಲ್ಲ ರಾಟೆ ಆಡ್ತಿದಾರೆ. ಎಲ್ಲ ಜಾಲಿ ಜಾಲಿ. ನೋಡಿ ಫ್ರೆಂಡ್ಸ್, ಎಂತೆಂತ ರಾಟೆ ಬಂದಿವೆ. ನೋಡಿ, ನಾವು ಇಳಿದ್ರೆ ಮುಳುಗೆ ಹೋಗ್ತಿದ್ವು. ಎಲ್ಲ ಸಣ್ಣ ಮಕ್ಳು. ನೋಡಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿ, ಲೇ ಬೀಳ್ತಿ ಕಳ್ಳ ಇಲ್ಲಿ. ಹತ್ತಕ್ಕಾಗಲ್ಲ ಫ್ರೆಂಡ್ಸ್, ಏನ್ ಮಾಡ್ತೀರ, ಆದ್ರೂ ಹತ್ತಲೇಬೇಕು. ಅಯ್ಯಪ್ಪ, ಆ ರಿಸ್ಕಿಯಲ್ಲಿ ಹತ್ತಿ ಬಂದೆ. One by one, one by one ಬನ್ನಿ. ನೋಡಿ, ಕಳ್ಳ ಮಕ್ಕಳು ಬಿಟ್ಟೆ ಹೋದ್ರು ನನ್ನ. ಬಾರಲೋ, ಬಿಟ್ಟೆ ಹೋಗ್ತಿರಲ್ಲ. ಈಜೆ ಹಾಕ್ಬಿಟ್ಟಾರೆ ಇಲ್ಲಿ. ಇಲ್ಲೂ ಡ್ಯಾನ್ಸ್ ಆಡ್ಬೋದಾ? ಎಲ್ಲ ಜಾಗ ಬಿಡಿ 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 ಬಿಡಿ. ಜಾತ್ರೆಗೆ ಜಾತ್ರೆಗೆ ಹುಡುಗರೇ ಜಾಸ್ತಿ ಬಂದಾರಪ್ಪ. ನೋಡು, ಹುಡುಗರು ದಂಡೆ ಇದಾವಪ್ಪ, ಇವ್ರಿಗೆಲ್ಲ ಹೆಣ್ಣು. ನೋಡು, ಈ ಹುಡುಗಿ ಏನೋ ತಿಂತೈತೆ, ಗರಂ ಗರಂ ಮಸಾಲ. ನೋಡಿ, ಚಾಯ್ ಸಾಕಕ್ಕೆ ಹೋಗ್ತಾನೆ. ಅವ ಅಮ್ಮ ಹಾಕಿ ಉಗ್ಗಿ ಹೇಳಿದ ಹೇಳಿ.
ಏನು ಆಲೂಗಡ್ಡೆಲಿ ಹಿಂಗೆ ಇಟ್ಬಿಟ್ಟಿರಲ್ಲ. ಸ್ವಲ್ಪ ಸೈಡು. ಡಿಜೆ ಹಾಕಿ ಕುಣಿಯಲಿಲ್ಲ. ಸುರಂಗದೊಳಗೆ ಸಂಧಿ ಒಳಗೆ ನುಸ್ಕೊಂಡ ಕಾಲ್ ಸಂದಿಲಿ. ಇದೆಲ್ಲ ಸಣ್ಣ ಮಕ್ಳು ಚೈಲ್ಡ್ ಆಡೋದು, ನೀನ್ ಆಡೋದಲ್ಲ ಬಾಲ. ಆಡ್ತೀಯ? ಆಡ್ತೀಯಲ್ಲ? ಏನ್ ಆಚೆಗೆ ಹುಡುಗಗೆ? ಐಸ್ ಕ್ರೀಮ್ ಅಂಗಡಿ ಅಂಗಡಿ ಅಂಗಡಿ. ತಲೆನಾರ ಸುತ್ತ ಬರೋದಿಲ್ಲ ಅವ್ರಿಗೆ. ಜಾತ್ರೆಲಿ ಏನ್ ಬೇಕಲ್ಲ, ಏನಾರು ಕೊಡ್ಸ್ಲಾ ಇವ? ರಿಬ್ಬನ್ ರಿಬ್ಬನ್ ಕೊಡ್ಸದ, ರಿಬ್ಬನ್ ಅಲ್ಲಿ ರಿಬ್ಬನ್ ಇದೆ. ವಾಲೆಯ ಹುಡುಗಿರ್ಬೇಕಲ್ಲ, ಕಳ್ಳ ಮಗ ಕಳ್ಳ ನೀನು.